ಕೇಂದ್ರದಲ್ಲಿ ಇರ್ತಕ್ಕಂಥ ಮೋದಿ ಮತ್ತು ಅಮಿತ್ ಶಾ ಸರ್ಕಾರವು ಹತ್ ಹತ್ತೊಂಬತ್ತು ನೂರ ತೊಂಬತ್ತೈದರ ವಕ್ಫ್ ಕಾನೂನನ್ನು ತಿದ್ದುಪಡಿ ಮಾಡಿ ಜಗತ್ತಿನಾದ್ಯಂತ ನಮ್ಮ ಅಲ್ಪಸಂಖ್ಯಾತರ ಮುಸ್ಲಿಂ ಸಮಾಜದ ಆಸ್ತಿ ಪಾಸ್ತಿಗಳನ್ನು ಹುನ್ನಾರ ಮಾಡುವ ಮತ್ತು ಕಬಳಿಸಿಕೊಳ್ಳುವಂಥ ಹುದ್ದಾರ ನಡೆಸಿ ವಕ್ಫ್ ಆ್ಯಕ್ಟನ್ನು ತಿದ್ದುಪಡಿ ಮಾಡಿ ಜಾರಿಗೆ ತಂದಿರುವುದನ್ನು ಇಂದು ನಾವು ಸಂಪೂರ್ಣ ಬಾಗಲಕೋಟೆ ಜಿಲ್ಲೆಯಾದ್ಯಂತ ವಿರೋಧಿಸುತ್ತಿದ್ದೇವೆ ಮತ್ತು ಸದರಿ ಕಾನೂನನ್ನು ರದ್ದು ಆಗುವವರೆಗೂ ನಾವು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಡುತ್ತಲೇ ಇರುತ್ತೇವೆ. ಹೀಗಾಗಿ ಮೋದಿ ಮಾಡಿರುವ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರವು ವಕ್ಫ್ ಕಾನೂನನ್ನು ಬೇಗನೆ ಹಿಂದೆ ಪಡೆದುಕೊಂಡು ಅಲ್ಪಸಂಖ್ಯಾತರಿಗೆ ನ್ಯಾಯ ಒದಗಿಸಿಕೊಡಬೇಕಂತೇಳಿ ನಾನು ಅವರಿಗೆ ವಿನಂತಿ ಮಾಡಿಕೊಳ್ಳುತ್ತೇನೆ. ಕೇಂದ್ರದಲ್ಲಿ ಇರ್ತಕ್ಕಂಥ ಮೋದಿ ಮತ್ತು ಅಮಿತ್ ಶಾ ಸರ್ಕಾರವು ಹತ್ ಹತ್ತೊಂಬತ್ತು ನೂರ ತೊಂಬತ್ತೈದರ ವಕ್ಫ್ ಕಾನೂನನ್ನು ತಿದ್ದುಪಡಿ ಮಾಡಿ ಜಗತ್ತಿನಾದ್ಯಂತ ನಮ್ಮ ಅಲ್ಪಸಂಖ್ಯಾತರ ಮುಸ್ಲಿಂ ಸಮಾಜದ ಆಸ್ತಿ ಪಾಸ್ತಿಗಳನ್ನು ಹುನ್ನಾರ ಮಾಡುವ ಮತ್ತು ಕಬಳಿಸಿಕೊಳ್ಳುವಂಥ ಹುದ್ದಾರ ನಡೆಸಿ ವಕ್ಫ್ ಆ್ಯಕ್ಟನ್ನು ತಿದ್ದುಪಡಿ ಮಾಡಿ ಜಾರಿಗೆ ತಂದಿರುವುದನ್ನು ಇಂದು ನಾವು ಸಂಪೂರ್ಣ ಬಾಗಲಕೋಟೆ ಜಿಲ್ಲೆಯಾದ್ಯಂತ ವಿರೋಧಿಸುತ್ತಿದ್ದೇವೆ ಮತ್ತು ಸದರಿ ಕಾನೂನನ್ನು ರದ್ದು ಆಗುವವರೆಗೂ ನಾವು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಡುತ್ತಲೇ ಇರುತ್ತೇವೆ. ಹೀಗಾಗಿ ಮೋದಿ ಮಾಡಿರುವ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರವು ವಕ್ಫ್ ಕಾನೂನನ್ನು ಬೇಗನೆ ಹಿಂದೆ ಪಡೆದುಕೊಂಡು ಅಲ್ಪಸಂಖ್ಯಾತರಿಗೆ ನ್ಯಾಯ ಒದಗಿಸಿಕೊಡಬೇಕಂತೇಳಿ ನಾನು ಅವರಿಗೆ ವಿನಂತಿ ಮಾಡಿಕೊಳ್ಳುತ್ತೇನೆ.